ಇವತ್ತು ನಾನೊಂದು ಕತೆ ಹೇಳ್ತೀನಿ, ಕತೆ ಕೇಳ್ತೀರಾ? ಹಾಗಾದ್ರೆ ಎಲ್ಲರೂ ಸೈಲೆಂಟ್ ಆಗಿ ಕೂರ್ಬೇಕು. ಓಕೆ, ಎಲ್ಲ ಗಮನವಿಟ್ಟು ಕೇಳಿ. ಒಂದಿನ ಒಂದು ದೊಡ್ಡ ಕಾಡಿತ್ತು. ಆ ಕಾಡಲ್ಲಿ ಕಾಡಿನ ರಾಜ ಯಾರಿದ್ರು? ಸಿಂಹ. ಒಂದಿನ ಸಿಂಹಂಗೆ ಜೋರ್ ನಿದ್ದೆ ಬಂತು, ಹಾಗೆ ಮಲ್ಕೊಂಡ್ಬಿಡ್ತು. ಆ ಟೈಮಲ್ಲಿ ಒಂದು ಸಣ್ಣದಾದ ಇಲಿ ಮರಿ, ಇಲಿ ಬಂತು. ಇಲಿ ಬಂದು ಇಲಿ ಬಂತು. ಇಲಿ ಬಂದು ಸಿಂಹದ ಮೇಲಿನ ಬಾಲದ ಮೇಲೆ ಜಂಪ್ ಮಾಡ್ತು. ಟಕ್ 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 ಟಕ್. ಖುಷಿ ಆಯ್ತು ಅದಕ್ಕೆ. ಅದು ದೊಡ್ಡದಾದ ಕಾಲಿನ ಮೇಲೆ ಜಂಪ್ ಮಾಡ್ತು, ತಲೆಗೋಯ್ತು, ಕಿವಿ ಹತ್ರ ಹೋಯ್ತು, ಮೂಗತ್ರ ಹೋಯ್ತು. ಆಗ ಸಿಂಹಗೆ ಎಚ್ಚರ ಆಯ್ತು. ಎಚ್ಚರ ಆದ ತಕ್ಷಣ ಮಾಡ್ತು, ರೋರ್ ಮಾಡ್ತು ಸಿಂಹ. ಆಗ ಇಲಿಗೆ ಜೋರಾಗಿ ಇಟ್ಕೊಬಿಡ್ತು ಸಿಂಹ. ಆಹಾ ಇಲಿರಾಯ, ನನ್ನ ನಿದ್ದೆನ ನೀನು ಓಡಿಸ್ತೀಯಾ? ಇರು, ನಿನಗೆ ಮಾಡ್ತೀನಿ, ನಾನು ತಿಂತೀನಿ ಅಂತ ಹೇಳ್ತಾ ಇದೆ. ಆಗ ಇಲಿರಾಯ ಹೇಳ್ತು, ಕಾಡಿನ ರಾಜ, ಕಾಡಿನ ರಾಜ, ಪ್ಲೀಸ್ ನನ್ನ ಬಿಡು, ನಾನು ಬದುಕಬೇಕು, ನನ್ನ ಬಿಡು ಪ್ಲೀಸ್ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ತು. ಆಗ ಕಾಡಿನ ರಾಜ ಸಿಂಹ ಹೇಳ್ತು, ಓಹೋ ಪಾಪದ ಪ್ರಾಣಿ, ಹೋಗ್ಲಿ ಆಯ್ತು ಬದುಕಿಕೋ ಅಂತ ಹೇಳಿ ಇಲಿಯನ್ನ ಬಿಟ್ಟು ಬಿಡ್ತು. ಇಲಿ ಹೇಳ್ತು, ನೀನು ಯಾವಾಗಾದ್ರೂ ಕಷ್ಟದಲ್ಲಿರುವಾಗ ನಾನು ಬಂದು ನಿನಗೆ ಸಹಾಯ ಮಾಡ್ತೀನಿ ಅಂತ ಹೇಳಿ ಇಲಿರಾಯ ಹೋಯ್ತು. ಅದಾದ್ಮೇಲೆ ಸಿಂಹ ಹ್ಯಾಪಿಯಾಗಿ ಖುಷಿ ಖುಷಿಯಾಗಿ ಕಾಡಲ್ಲಿ ಬೇಟೆ ಆಡ್ತಾ ಇತ್ತು. ಚಂದ ಎಲ್ಲ ಕಡೆ ಹೋಗಿ. ಆ ಟೈಮಲ್ಲಿ ಒಬ್ಬ ಬೇಟೆಗಾರ ಬಂದ. ಬೇಟೆಗಾರ ಬಂದು ದೊಡ್ಡ ಒಂದು ಬಲೆನ ತಂದು ಆ ಸಿಂಹನ ಹಿಡಿದು ಬಿಟ್ಟ. ಆಗ ಸಿಂಹ ಬಲೆ ಒಳಗಿದೆ, ಒದ್ದಾಡ್ತಾ ಇದೆ. ಬಿಡಿ, ನನ್ನ ಬಿಡು, ನನ್ನ ಬಿಡು, ರೋರ್ ರೋರ್ ಮಾಡ್ತಾ ಇದೆ, ಜೋರ ಗರ್ಜನೆ ಮಾಡ್ತಿದೆ. ಆದ್ರೆ ಯಾರು ಸಹಾಯಕ್ಕೆ ಬರ್ತಿಲ್ಲ. ದೂರದಲ್ಲಿದ್ದ ಇಲಿಗೆ ಅದರ ಗರ್ಜನೆ ಕೇಳ್ತು. ಅಯ್ಯೋ, ಕಾಡಿನ ರಾಜ ಏನೋ ಸಮಸ್ಯೆಯಲ್ಲಿ ಇರಬೇಕು, ನಾನು ಹೋಗಿ ಸಹಾಯ ಮಾಡ್ತೀನಿ ಅಂತ ಹೇಳಿ ಇಲಿರಾಯ ಓಡಿಕೊಂಡು ಬಂತು. ಬಂದು ನೋಡಿದ್ರೆ ಸಿಂಹ ಬಲೆಯಲ್ಲಿ ಸಿಗಾಕೊಂಡಿದೆ. ಅದರ ಚೂಪಾದ ಹಲ್ಲಿಂದ ಬಲೆನೆಲ್ಲ ಕಟ್ ಮಾಡ್ತು. ಚಂದ ಬಲೆನೆಲ್ಲ ಕಟ್ ಮಾಡಿ ಆ ಬಲೆಯಿಂದ ಹೊರಗೆ ಸಿಂಹ ಬಂತು.
ಅಬ್ಬಾ ಇಲಿರಾಯ, ನೀನ್ ನನ್ನ ಪ್ರಾಣ ಉಳಿಸ್ಬಿಟ್ಟೆ, thank you. ಎಷ್ಟು ಕಷ್ಟ ಆಯ್ತು ಗೊತ್ತಾ ಇಲಿರಾಯ? ಆ ಬೇಟೆಗಾರ ಬಂದು ನನ್ನ ಹಿಡ್ದಾಕ್ಬಿಡ್ತಿದ್ದ ಈಗ. ಹೌದು ಸಿಂಹ, ನಿನ್ನ ಶಬ್ದ ಕೇಳಿ ನಾನು ಓಡೋಡಿ ಬಂದೆ. ನಾನು ಆ ದಿನ ನಿನಗೆ ಸಹಾಯ ಮಾಡಿದ್ದಕ್ಕೆ ಈ ದಿನ ನಿನ್ನ ಮಾತು ಉಳಿಸ್ಕೊಂಡಿದೀಯಲ್ಲ, thank you ಇಲಿರಾಯ. ಹೌದು ಸಿಂಹರಾಜ, ನಿನ್ನ ಮಾತು ನಾನು ನಿನಗೆ ಪ್ರಾಮಿಸ್ ಮಾಡಿದ್ನಲ್ಲ, ಹಾಗೆ ಬಂದು ಸಹಾಯ ಮಾಡಿದೆ ಅಂತ ಹೇಳಿ ಇಲಿರಾಯ ಮತ್ತೆ ಸಿಂಹರಾಜ ಇಬ್ರು ಫ್ರೆಂಡ್ಸ್ ಆದ್ರು. ಅದಕ್ಕೆ ನಾವು ಯಾರಾದ್ರೂ ಕಷ್ಟದಲ್ಲಿರುವಾಗ ಸಹಾಯ ಮಾಡಿದ್ರೆ, ನಾವು ಕಷ್ಟದಲ್ಲಿರುವಾಗ ಅವ್ರು ಬಂದು ಸಹಾಯ ಮಾಡ್ತಾರೆ. ಓಕೆ, ಆಯ್ತೇ? ಏನು ಕತೆ ಹೆಸರು? ಇಲಿ ಮತ್ತು ಸಿಂಹ ಅಥವಾ ಸಿಂಹ ಮತ್ತು ಇಲಿ. ಆಯ್ತಾ? ಇದರ ಮಾರಲ್ ಏನು? ಆ? ಒಳ್ಳೆಯದನ್ನ ಮಾಡಿದ್ರೆ ಒಳ್ಳೇದೇ ಆಗುತ್ತೆ. ಯಾರಾದ್ರೂ ಕಷ್ಟದಲ್ಲಿರುವಾಗ ನಾವು ಸಹಾಯ ಮಾಡಬೇಕು. ನಾವು ಕಷ್ಟದಲ್ಲಿರುವಾಗ ಅವ್ರು ಬಂದು ನಮಗೆ ಸಹಾಯ ಮಾಡ್ತಾರೆ. ಓಕೆನಾ? ಇಷ್ಟ ಆಯ್ತಾ? ಇವತ್ತು ಮನೆಗೆ ಹೋಗಿ ಎಲ್ಲ ಹೇಳ್ತೀರಾ?